Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಡೆಸಿರುತ್ತೇವೆ. ಒಟ್ಟು ರು ನೂರ ಅರವತ್ತೇಳು ಪಾಯಿಂಟ್ ಐವತ್ತು ಕೋಟಿ ವಹಿವಾಟು ನಡೆಸಿರುತ್ತೇವೆ. ಸಂಘವು ಸಾವಿರದ ನೂರ ಮೂವತ್ತ ಒಂದು ಎಂಟಿ ಸಾಮರ್ಥ್ಯದ ಗೋಡೌನ್ ಹೊಂದಿದ್ದು
ಕೊಡಗು ರಾಜ್ಯ ಕರ್ನಾಟಕ ರಾಜ್ಯಕ್ಕೆ ವಿಲೀನವಾದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆ ತಿದ್ದುಪಡಿಯಾದಾಗ ಕೊಡಗಿನ ಸಹಕಾರ ಕಾಯ್ದೆಯನ್ನು ಮಾದರಿ ಕಾಯ್ದೆಯಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಆ ಕಾಯ್ದೆಯನ್ನು ಅನುಷ್ಠಾನ ಮಾಡುವಲ್ಲಿ ಕೊಡಗಿನ ಸಹಕಾರ ಕಾಯ್ದೆ ಅಗ್ರಗಣ್ಯ ಸ್ಥಾನವನ್ನು ಪಡ್ಕೊಂಡಿದೆ. ಅಂದರೆ ಕೊಡಗಿನ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಐವತ್ತೆರಡು ವರ್ಷದಲ್ಲಿ ಶ್ರೀಮತಿ ಅಕ್ಕಮ್ಮರವರನ್ನ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ, ಬಹಳ ಅಭಿಮಾನದಿಂದ, ಪ್ರೀತಿಪೂರ್ವಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಮಹತ್ವಪೂರ್ಣ ಸಹಕಾರಿ ತತ್ವಗಳ ಅಡಿಪಾಯದ ಮೇಲೆ ಪೂರ್ವಿಕರು ಕಟ್ಟಿರುವ ಈ ನಮ್ಮ ಸಂಘಕ್ಕೆ ನೂರ ನಾಲ್ಕು ವರ್ಷಗಳ ಇತಿಹಾಸ ಇದೆ ಬಂಧುಗಳೇ. ಸಂಘವು ಸಾವಿರದ ಐವತ್ತೆರಡು ಸದಸ್ಯರನ್ನು ಹೊಂದಿದ್ದು ರು ನೂರ ಎಪ್ಪತ್ತು ಪಾಯಿಂಟ್ ನಲವತ್ತ ಎಂಟು ಲಕ್ಷ ಪಾಲು ಬಂಡವಾಳವನ್ನು ಹೊಂದಿರುತ್ತೇವೆ. ರೂಪಾಯಿ ಮೂರು ಸಾವಿರದ ಐವತ್ತಾರು ಪಾಯಿಂಟ್ ಸೊನ್ನೆ ಐದು ಲಕ್ಷ ಮೊತ್ತದ ವಿವಿಧ ಠೇವಣಾತಿಗಳನ್ನು ಹೊಂದಿದ್ದು ರೂಪಾಯಿ ಮೂರು ಸಾವಿರದ ಮುನ್ನೂರ ಎಪ್ಪತ್ತಾರು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಸಾಲ ವಿತರಿಸಿರುತ್ತೇವೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ರೂಪಾಯಿ ಐವತ್ತೆರಡು ಪಾಯಿಂಟ್ ಇಪ್ಪತ್ಮೂರು ಲಕ್ಷ ನಿವ್ವಳ ಲಾಭ ಗಳಿಸಿರುತ್ತೇವೆ. ಒಟ್ಟು ರು ನೂರ ಅರವತ್ತೇಳು ಪಾಯಿಂಟ್ ಐವತ್ತು ಕೋಟಿ ವಹಿವಾಟು ನಡೆಸಿರುತ್ತೇವೆ. ಸಂಘವು ಸಾವಿರದ ನೂರ ಮೂವತ್ತ ಒಂದು ಎಂಟಿ ಸಾಮರ್ಥ್ಯದ ಗೋಡೌನ್ ಹೊಂದಿದ್ದು ಸದಸ್ಯರಿಗೆ ಬೇಕಾದಂತಹ ಗೊಬ್ಬರ, ಹತ್ಯಾರು, ಪೇಂಟ್, ಸಿಮೆಂಟ್, ಕಬ್ಬಿಣ, ಕ್ರಿಮಿನಾಶಕ, ಅಂಚು ಇತ್ಯಾದಿ ಸಾಮಗ್ರಿಗಳನ್ನು ವಿತರಿಸುತ್ತಿದ್ದೇವೆ. ಕಾಫಿ ಮತ್ತು ಕರಿಮೆಣಸು ಈಡಿನ ಸಾಲವನ್ನು ವಿತರಿಸುತ್ತಿದ್ದೇವೆ. ಹಾಗೆಯೇ ಬಂಧುಗಳೇ, ಎಲ್ಲ ಗೌರವಾನ್ವಿತ ಸದಸ್ಯರ ಒಂದು ಚಿಂತನೆ ಮತ್ತು ಈ ಒಂದು ಆಡಳಿತ ಮಂಡಳಿಯ ಚಿಂತನೆಯು ಕೂಡ ಸಂಘವು ಚೆನ್ನಯ್ಯನಕೋಟೆಯಲ್ಲಿ ಈಗಾಗಲೇ ಶಾಖೆಯನ್ನು ಹೊಂದಿದ್ದು ಇಲ್ಲಿ ಅತಿ ಶೀಘ್ರದಲ್ಲೇ ಸುಸಜ್ಜಿತವಾದಂಥ ನಮ್ಮ ಸ್ವಂತ ಸ್ಥಳದಲ್ಲಿ ಸ್ವಂತ ಕಟ್ಟಡವನ್ನ ನಿರ್ಮಿಸಿ ಅತ್ಯುತ್ಕೃಷ್ಟವಾದಂತಹ ಬ್ಯಾಂಕ್ ಮತ್ತು ಇತರೆ ಸೇವೆಗಳನ್ನ, ಚಿನ್ನದ ಅಡಮಾನ ಈ ಸೇವೆಗಳನ್ನ ನಾವು ಈ ಯೋಜನೆಯನ್ನು ಹಾಕಿಕೊಂಡಿರ್ತೇವೆ. ಮುಂದಿನ ದಿವಸಗಳಲ್ಲಿ ಎಲ್ಲ ಹಿರಿಯ ಸಹಕಾರಿ ಬಂಧುಗಳ ಸಹಕಾರದಿಂದ ಈ ಒಂದು ಸಂಘವನ್ನ ಅತ್ಯುತ್ತಮವಾಗಿ ಪ್ರಾಮಾಣಿಕವಾಗಿ ಮುನ್ನಡೆಸ್ತೇವೆ ಅಂತ ಹೇಳಿ ಕೇಳಿಕೊಳ್ಳುತ್ತಾ, ಅಧ್ಯಕ್ಷ ಸ್ಥಾನದ ವತಿಯಿಂದ ವೇದಿಕೆಯಲ್ಲಿ ಇರತಕ್ಕಂತ ಎಲ್ಲ ಅತಿಥಿ ಗಣ್ಯರಿಗೂ ಗಣ್ಯಮಾನ್ಯರಿಗೂ ಈ ಒಂದು ಕಾರ್ಯಕ್ರಮವನ್ನ ಸಾಕ್ಷೀಕರಿಸಲು ಯಹ ಕಣ್ತುಂಬಿಕೊಳ್ಳಲು ನಮ್ಮ ಆತಿಥ್ಯಕ್ಕೆ ಹೋಗೊಟ್ಟು, ಮೂರು ಸಹಕಾರ ಸಂಘಗಳ ಆತಿಥ್ಯಕ್ಕೆ ಹೋಗೊಟ್ಟು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯ ಬಂಧುಗಳನ್ನು, ಅತಿಥಿ ಬಂಧುಗಳನ್ನು, ಪತ್ರಕರ್ತ ಮಿತ್ರರನ್ನು ಎಲ್ಲರೊಂದಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನದ ವತಿಯಿಂದ ನಾನು ನಮಸ್ಕರಿಸಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಬಂಧುಗಳೇ, ಜೈ ಹಿಂದ್, ಜೈ ಕರ್ನಾಟಕ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸಜ್ಜನೋ ಸುಖಿನೋ ಭವಂತು. ದಯವಿಟ್ಟು ನಮ್ಮ
ಕಾರ್ಯಕ್ರಮವು ಇಡೀ ದೇಶದಲ್ಲಿ ಏಳು ದಿವಸಗಳ ಕಾಲ ನಡೆಯುವಂಥದ್ದು. ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತ ಒಂದರವರೆಗೆ ಏಳು ದಿವಸಗಳ ವಿವಿಧ ರೀತಿಯ ಮಹತ್ವಗಳನ್ನು ತಿಳಿಸುವುದರ ಮೂಲಕ ಒಂದು ಸಹಕಾರ ಸಪ್ತಾಹವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸಹಕಾರ ಸಪ್ತಾಹವು ಮತ್ತು ಸಹಕಾರ ಚಳುವಳಿ ಹೇಗೆ ನಡೆದು ಬಂದಿದೆ ಹೇಳಿ ಒಂದು ಕಿರು ಪರಿಚಯವನ್ನು ಮಾಡುತ್ತಾ, ಸುಮಾರು ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡಿನಲ್ಲಿ ಉಂಟಾದ ಕೈಗಾರಿಕಾ ಕ್ರಾಂತಿಯ ಪರಿಣಾಮ ಬಡವರು ಹಾಗೂ ದೀನದಲಿತರು ಹಾಗೂ ಕೃಷಿಕರ ಕಾರ್ಮಿಕರ ಆರ್ಥಿಕ ಸಂಕಷ್ಟ ಎದುರಾದಂಥ ಸಂದರ್ಭದಲ್ಲಿ ಸಾಮಾಜಿಕವಾಗಿ ರಾಜಕೀಯ ಸ್ಥಿತಿಗತಿಯನ್ನು ಅನುಗುಣವಾಗಿ ದುಷ್ಪರಿಣಾಮಗಳನ್ನು ಎದುರಿಸುವಂಥ ಸಂದರ್ಭದಲ್ಲಿ ಆ ಸಂಕಷ್ಟದಿಂದ ಹೊರಬರಲು ಸಹಕಾರವೇ ಸನ್ಮಾರ್ಗ ಎಂಬ ಧ್ಯೇಯ ವಾಕ್ಯದೊಂದಿಗೆ ಇಂಗ್ಲೆಂಡಿನ ಉತ್ಪಾದಕ ಹಾಗೂ ಕಾರ್ಖಾನೆಯ ಪುನರ್ ನಿರ್ಮಾಣದ ಒಬ್ಬ ಸಂಸ್ಥಾಪಕ ಸಹಕಾರ ಅಗ್ರಗಾಮಿ ಆಗಿ ಕಾರ್ಮಿಕ ನಾಯಕರಾಗಿದ್ದ ರಾಬರ್ಟ್ ಓವನ್ ಎಂಬುವರು ಇಪ್ಪತ್ತೆಂಟು ರಾಕ್ಡೇಲ್ ಅಗ್ರಗಾಮಿ ನಾಯಕರ ಜೊತೆ ಸೇರಿ ಪ್ರಥಮವಾಗಿ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಇಂಗ್ಲೆಂಡಿನಲ್ಲಿ ಈಕ್ವಿಟೇಬಲ್ ಪಯನೀರ್ ಸೊಸೈಟಿ ಸ್ಥಾಪನೆಯೊಂದಿಗೆ ಇಡೀ ಪ್ರಪಂಚದಲ್ಲಿ ಪ್ರಥಮ ಬಾರಿಗೆ ಈ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡುವುದರ ಮೂಲಕ ಐರೋಪ್ಯ ದೇಶಗಳಲ್ಲಿ ಮೊದಲ ಬಾರಿಗೆ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದರು. ಈ ಐರೋಪ್ಯ ದೇಶಗಳಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ ನಂತರ ಸುಮಾರು ಅರುವತ್ತು ವರ್ಷಗಳ ಕಳೆದ ನಂತರ ಭಾರತದಲ್ಲಿ ಪ್ರಥಮ ಬಾರಿಗೆ ಒಂದು ಸಹಕಾರ ಸಂಘವನ್ನು ನಿರ್ಮಾಣ ಮಾಡಬೇಕೆಂದು ಅವತ್ತಿನ ಕೇಂದ್ರ ಸರ್ಕಾರ ಒಂದು ಚಿಂತನೆಯನ್ನು ಮಾಡಿ ಸಾವಿರದ ಒಂಬೈನೂರ ಐದರಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೈದರಂದು ಈ ಸಹಕಾರ ಕ್ಷೇತ್ರಕ್ಕೆ ಇರುವಂಥ ಒಂದು ಕಾನೂನನ್ನು ತರುವುದರ ಮೂಲಕ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಾನೂನನ್ನು ಅಳವಡಿಕೆ ಮಾಡಿದ ನಂತರ ಸಾವಿರದ ಒಂಬೈನೂರ ಐದರಲ್ಲಿ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದ ಗದಗಿನ ಹಾಳ್ ಎಂಬ ಒಂದು ಕುಗ್ರಾಮದಲ್ಲಿ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಎಂಬುವರು ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದರು. ಆ ಸಹಕಾರ ಸಂಘವನ್ನು ಅಂದರೆ ಸಾವಿರದ ಒಂಬೈನೂರ ಐದರಂದು ಮೇ ಎಂಟರಂದು ಸ್ಥಾಪನೆ ಮಾಡಿ ಕೇವಲ ಹದಿನಾಲ್ಕು ದಿವಸಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಹದಿನಾಲ್ಕರಂದು ಗ ನಮ್ಮ ಕೊಡಗು ಜಿಲ್ಲೆಯ ಪುಟ್ಟ ಜಿಲ್ಲೆ ಆದರೂ ಸತ ಇಡೀ ನಮ್ಮ ಸಹಕಾರ ಕ್ಷೇತ್ರಕ್ಕೆ ಸುಮಾರು ನೂರ ಇಪ್ಪತ್ತೊಂದು ಇತಿಹಾಸಗಳನ್ನು ಹೊಂದುವುದರೊಂದಿಗೆ ಕೇವಲ ಹದಿನಾಲ್ಕು ದಿವಸಗಳಲ್ಲಿ ಶಾಂತಳ್ಳಿಯ ತೆಲ್ತಾರ್ ಶೆಟ್ಟಿಯಲ್ಲಿ ಕುರ್ದಗೌಡನ ಪಿ ದೊಡ್ಡಯ್ಯ ಎಂಬುವರು ಪ್ರಥಮ ಬಾರಿಗೆ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದರು. ಆ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ ನಂತರ ಕೊಡಗಿನಾದ್ಯಂತ ಬೇರೆ ಬೇರೆ ಸಹಕಾರ ಸಂಘಗಳು ಸ್ಥಾಪನೆಯಾದವು. ಅದರಲ್ಲಿ ಇವತ್ತು ಭಾಗಮಂಡಲ ಇರ್ಬೋದು, ಇವತ್ತು ಸುಂಟಿಕೊಪ್ಪ ಇರ್ಬೋದು, ಹಾಗೆ ಕುಶಾಲನಗರ, ಹಾಗೆ ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘವೂ ಸಹ ನೂರು ವರ್ಷಗಳನ್ನು ಪೂರೈಸಿ ಇವತ್ತು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಹಾಗೆ ಪೊನ್ನಂಪೇಟೆ ಪಟ್ಟಣ ಸಹಕಾರ ಬ್ಯಾಂಕ್, ವಿರಾಜಪೇಟೆ ಪಟ್ಟಣ ಸಹಕಾರ ಬ್ಯಾಂಕ್, ಇಂಥ ಹಲವು ಹದಿನೈದು ಸಹಕಾರ ಸಂಘಗಳು ಮತ್ತು ಬ್ಯಾಂಕ್ಗಳು ಸುಮಾರು ನೂರು ವರ್ಷಗಳನ್ನು ಪೂರೈಸಿ ನೂರ ಐದು ನೂರ ಹತ್ತು ವರ್ಷಗಳನ್ನು ಸಹಕಾರ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇಡೀ ಭಾರತ ದೇಶದಲ್ಲಿ ನಾವು ನೋಡಿದ ಹಾಗೆ ಇವತ್ತು ಸಹಕಾರ ಕ್ಷೇತ್ರ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಇವತ್ತು ಇಡೀ ದೇಶದಲ್ಲಿ ಇರುವಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳಿಗೆ ಪೈಪೋಟಿ ನೀಡುವಂಥ ವ್ಯವಸ್ಥೆಯನ್ನು ಸಹ ನಾವು ನೋಡ್ತಾ ಇದ್ದೇವೆ. ಆದರೆ ಕೊಡಗಿನಲ್ಲಿ ಒಂದು ಸಹಕಾರ ವ್ಯವಸ್ಥೆ ಬೆಳಿಬೇಕಾದರೆ ಸುಮಾರು ಒಂಬತ್ತು ಸಹಕಾರ ದವಸ ಭಂಡಾರಗಳು ಇವತ್ತು ಶತಮಾನೋತ್ಸವವನ್ನು ಆಚರಣೆ ಮಾಡುವುದರ ಮೂಲಕ ಮೊಟ್ಟ ಮೊದಲ ಬಾರಿಗೆ ಸುಮಾರು ನೂರ ಹದಿಮೂರು ಸಹಕಾರ ದವಸ ಭಂಡಾರಗಳು ಕ್ರಿಯಾಶೀಲಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರೂ ಸಹ ಇವತ್ತು ಸುಮಾರು ಐವತ್ತ ನಾಲ್ಕು ಸಹಕಾರ ದವಸ ಭಂಡಾರಗಳು ಕೊಡಗಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎಂದರೆ ಸದಸ್ಯತನವನ್ನು ಮತ್ತು ಸದಸ್ಯರಿಗೆ ಕೊಡುವಂಥ ಸಾಲವನ್ನು ಮತ್ತು ಸದಸ್ಯರ ಮರಣ ನಿಧಿಯನ್ನು, ಸದಸ್ಯರಿಗೆ ಮರಣಪಟ್ಟ ನಂತರ ಕೊಡುವಂಥ ಸವಲತ್ತುಗಳನ್ನು ಸತ ಧಾನ್ಯದ ರೂಪದಲ್ಲಿ ಸಂಗ್ರಹಣೆ ಮಾಡುವುದರ ಮೂಲಕ ಇಡೀ ರಾಜ್ಯದಲ್ಲಿ ಸದಸ್ಯತನಕ್ಕೆ ನಾವು ಬೆಳೆದಂಥ ಬೆಳೆಯನ್ನು ಸದಸ್ಯತನ ಪಡೆಯುವ ಏಕೈಕ ಒಂದು ಸಹಕಾರ ಸಂಘ ಇಡೀ ದೇಶದಲ್ಲಿ ಇದ್ದರೆ ಅದು ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಎಂಬ ಮಾತನ್ನು ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಅನ್ನಿಸ್ತದೆ. ಅದೇ ರೀತಿ ಇವತ್ತು ಸಹಕಾರ ಸಪ್ತಾಹವನ್ನು ಯಾಕೆ ಆಗಿ ನಾವು ಇವತ್ತು ಮಾಡ್ತಾ ಇದ್ದೀವಿ ಅಂದರೆ ಸಾವಿರದ ಒಂಬೈನೂರ ಐದರಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಸುಮಾರು ನೂರ ಇಪ್ಪತ್ತೊಂದು ವರ್ಷಗಳ ಹಿಂದೆ ಈ ಸಹಕಾರ ಕ್ಷೇತ್ರವನ್ನು ಬೃಹತ್ತಾಗಿ ಇಡೀ ಪ್ರಪ್ ಭಾರತ ದೇಶಕ್ಕೆ ಮೂಲೆ ಮೂಲೆಗೆ ಕೊಂಡೊಯ್ಯಲು ಅವತ್ತಿನ ಪ್ರಧಾನಮಂತ್ರಿಗಳಾದ ನೆಹರೂರವರು ಬಹಳ ಸಹಕಾರ ಚಳವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದರ ಮೂಲಕ ಅವರಿಗೆ ಮಾಡಿದಂಥ ಸಹಕಾರ ಚಳವಳಿಯ ಬಳವಳಿಯಾಗಿ ಅವರ ಹುಟ್ಟಿದ ದಿವಸ ಅಂದರೆ ನವೆಂಬರ್ ಹದಿನಾಲ್ಕರಂದು ಸಹಕಾರ ಸಪ್ತಾಹವನ್ನು ಉದ್ಘಾಟನೆ ಮಾಡುವುದರ ಮೂಲಕ ಸಹಕಾರ ಸಪ್ತಾಹವನ್ನು ಇವತ್ತು ಮಾಡ್ತಾ ಇದ್ದೇವೆ. ಈ ಸಹಕಾರ ಸಪ್ತಾಹದ ಮೂಲ ಉದ್ದೇಶ ಏನಂದರೆ, ಇವತ್ತು ಬೇರೆ ಬೇರೆ ಸಹಕಾರ ಸಂಘಗಳು ಇವತ್ತು ಕೊಡಗಿನಲ್ಲಿ ನೋಡಿ, ನಾವು ಕೊಡಗಿನಲ್ಲಿ ಬೆಳೆಯುವಂಥ ಪ್ರಮುಖ ಬೆಳೆಯಾದ ಕಾಫಿ ಬೆಳೆಗಾರರ ಸಹಕಾರ ಸಂಘ, ಏಲಕ್ಕಿ ಬೆಳೆಗಾರರ ಸಹಕಾರ ಸಂಘ, ಹಾಗೆ ಕಿತ್ತಳೆ ಬೆಳೆಗಾರರ ಸಹಕಾರ ಸಂಘ, ಕೊಡಗಿನಲ್ಲಿ ಬೆಳೆಯುವಂಥ ಎಲ್ಲ ಬೆಳೆಗಳಿಗೆ ಪೂರಕವಾದಂಥ ಒಂದು ಸಹಕಾರ ಸಂಘವನ್ನು ಇಡೀ ಕೊಡಗಿನ ಆದ್ಯಂತ ಹಿಂದಿನ ಚೇತನಗಳು ಅವತ್ತೇ ಮುಂದಾಲೋಚನೆಯಿಂದ ಮಾಡಿದ್ದಾರೆ. ಅಂದರೆ ಕಾರಣವೇನೆಂದರೆ, ನೂರು ವರ್ಷಗಳ ಹಿಂದೆ ರೈತರಿಗೆ ಎಲ್ಲ ರೀತಿಯಲ್ಲೂ ಕೃಷಿ ಮಾಡಲು ಸಹಕಾರ ಸಂಘಗಳೇ ಪ್ರೇರಣೆ. ಅಂದರೆ ಬೆಳೆದಂಥ ಬೆಳೆಯನ್ನು ಖರೀದಿ ಮಾಡೋದಾಗಲಿ ಅಥವಾ ಅಂತ ಬೆಳೆಯುವಂಥ ಸಂದರ್ಭದಲ್ಲಿ ಖಾಸಗಿ ಬ್ಯಾಂಕ್ಗಳು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಸಾಲ ಸೌಲಭ್ಯ ಕೊಡ ಪಡೆಯಲು ಹಿನ್ನಡೆ ಆಗುವಂಥ ಸಂದರ್ಭದಲ್ಲಿ ಸುಲಭ ರೂಪದಲ್ಲಿ ಒಂದು ಸಾಲವನ್ನು, ಕೃಷಿ ಪರಿಕರಗಳನ್ನು ನೀಡುವುದರಲ್ಲಿ ಸಹಕಾರ ಸಂಘಗಳು ಎತ್ತಿದ ಕೈ ಆಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ನಮ್ಮ ಹಿರಿಯ ಚೇತನಗಳು. ಇವತ್ತು ಆದರೆ ಇವತ್ತು ಕೊಡಗಿನಲ್ಲಿ ಇರುವಂಥ ಎಲ್ಲ ಜೇನುಮೇಣ ಉತ್ಪಾದಕರ ಸಹಕಾರ ಸಂಘ, ಹಾಲು ಉತ್ಪಾದಕರ ಸಂಘ ಇವತ್ತು ಅದು ಬೆಳೀತಾನೆ ಇದೆ. ಆದರೆ ಇವತ್ತು ಕಾಫಿ ಬೆಳೆಗಾರರ ಸಂಘ, ಏಲಕ್ಕಿ ಬೆಳೆಗಾರರ ಸಂಘ, ಕಿತ್ತಳೆ ಬೆಳೆಗಾರರ ಸಂಘ ದುಸ್ಥಿತಿಯತ್ತ ಬರ್ತಾ ಇದೆ. ಕಾರಣ ಏನಂದರೆ, ನಾವು ಬೆಳೆಯುವಂಥ ಬೆಳೆಯನ್ನು ಓಪನ್ ಮಾರ್ಕೆಟಲ್ಲಿ ಮಾರಾಟ ಮಾಡುವುದರ ಮೂಲಕ ಈ ಸಂಘಗಳಿಗೆ ಖರೀದಿ ಮಾಡಲು ಅವಕಾಶ ಇಲ್ಲದೆ ಅವರಿಗೆ ಯಾವ ಸದಸ್ಯರು ಅಲ್ಲಿ ಕ್ರಿಯಾಶೀಲರಾಗಿ ಭಾಗವಹಿಸದೆ ಯಾವುದೇ ಒಂದು ಸವಲತ್ತುಗಳಿಲ್ಲದೆ ಹಿನ್ನಡೆಯನ್ನು ಸಾಧಿಸುವಂತನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಇವತ್ತು ಸಹಕಾರ ಸಂಘಗಳು ಯಾಕೆಂದರೆ ಇವತ್ತು ಕೊಡಗಿನಲ್ಲಿ ಸುಮಾರು ಎಪ್ಪತ್ತ ನಾಲ್ಕು ಸಹಕಾರ ಸಂಘಗಳು ಕಾರ್ಯವನ್ನು ನಿರ್ವಹಿಸ್ತಾ ಉಂಟು. ಎಂದರೆ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇವತ್ತು ಪಾಲಿಬೆಟ್ಟ ಇರ್ಬೋದು, ಕುಶಾಲನಗರ ಇರ್ಬೋದು, ಹಾಗೆ ಗೋಣಿಕೊಪ್ಪ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಒಂದೊಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಇನ್ನೂರರಿಂದ ಮುನ್ನೂರು, ಮುನ್ನೂರಿಂದ ನಾನ್ನೂರು ಕೋಟಿಯಷ್ಟು ವಹಿವಾಟನ್ನು ವರ್ಷಂಪ್ರತಿ ಮಾಡ್ತಾ ಇದ್ದಾರೆ. ಅಂದರೆ ನಾವು ತಿಳ್ಕೊಳ್ಬೇಕು, ಇವತ್ತು ನಾವು ನೋಡ್ತಾ ಇದ್ದೀವಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮುಖ್ಯ ನಗರದಲ್ಲಿ ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳ ಒಂದು ವರ್ಷದ ವಾರ್ಷಿಕ ವಹಿವಾಟು ನೋಡಿದ್ರೆ ಎಪ್ಪತ್ತು ಕೋಟಿ, ಅರವತ್ತು ಕೋಟಿ, ನೂರು ಕೋಟಿ ಅಷ್ಟೇ ಇರೋದು. ಆದರೆ ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇನ್ನೂರರಿಂದ ಮುನ್ನೂರು ಕೋಟಿಯಷ್ಟು ವಾರ್ಷಿಕ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಸತ ಇವತ್ತು ಕೊಡಗಿನಲ್ಲಿ ಸುಮಾರು ಇಪ್ಪತ್ತ ಮೂರು ರಾಷ್ಟ್ರೀಕೃತ ಮತ್ತು ಖಾಸಗಿ ಬ್ಯಾಂಕ್ಗಳು ಸುಮಾರು ನೂರ ಎಂಬತ್ತ ಮೂರು ಶಾಖೆಗಳನ್ನು ಹೊಂದುವುದರ ಮೂಲಕ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರೂ ಸತ ಇವತ್ತು ನಾವು ಲೀಡ್ ಬ್ಯಾಂಕ್ ಅವರು ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡ್ತಾರೆ. ಆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕೊಡಗಿನಲ್ಲಿ ಠೇವಣಾತಿ ಸಂಗ್ರಹಣೆಯಲ್ಲಿ ನಮ್ಮ ಯು ಯಾವುದು ನಮ್ಮ ಹಳೆಯ ವಿಜಯ ಬ್ಯಾಂಕ್, ಇವತ್ತೇನು ಬ್ಯಾಂಕ್ ಆಫ್ ಬರೋಡಾ ಹೇಳಿ ವಿಲೀನ ಆದ ನಂತರ ಅದು ಪ್ರಥಮ ಸ್ಥಾನದಲ್ಲಿದೆ. ದ್ವಿತೀಯ ಸ್ಥಾನದಲ್ಲಿ ಎಸ್ ಬಿ I ಇದೆ. ತೃತೀಯ ಸ್ಥಾನದಲ್ಲಿ ಕೊಡಗು ಡಿ ಸಿ ಸಿ ಬ್ಯಾಂಕ್ ಠೇವಣಾತಿಯಲ್ಲಿ ತೃತೀಯ ಸ್ಥಾನವನ್ನು ಹೊಂದಿದ್ದೀವಿ. ಅದೇ ರೀತಿ ಸಾಲ ಕೊಡೋದರಲ್ಲಿ ಎಲ್ಲ ಇಪ್ಪತ್ತ್ಮೂರು ಬ್ಯಾಂಕ್ಗಳ ಪೈಕಿ ಕೆನರಾ ಬ್ಯಾಂಕ್ ಮೊದಲ ಸ್ಥಾನದಲ್ಲಿ, ಅಂದರೆ ಸಾ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಕೋಟಿ ಸಾಲವನ್ನು ನೀಡುವುದರ ಮೂಲಕ ಪ್ರಥಮ ಸ್ಥಾನ ಪಡೆದರೆ, ನಾವು ಸಾವಿರದ ಆರುನೂರ ಮೂವತ್ತಾರು ಕೋಟಿ ಸಾಲವನ್ನು ನೀಡುವುದರ ಮೂಲಕ ಎರಡನೇ ಸ್ಥಾನದಲ್ಲಿ ನಾವು ರಾ ಜಿಲ್ಲೆಯಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ನಾವು ಊಹೆ ಮಾಡಬೇಕೇನೆಂದರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾಕೆ ಇವತ್ತು ಪ್ರಥಮ ಸ್ಥಾನದಲ್ಲಿ ಠೇವಣಾತಿಯನ್ನು ಸಂಗ್ರಹಣೆ ಮಾಡಿದ್ದಾರೆ ಅಂದರೆ, ಅವರಿಗೆ ಸರ್ಕಾರದಿಂದ ಬರುವಂಥ ಇವತ್ತು ಡಿ ಸಿ ಇರ್ಬೋದು, ತಹಶೀಲ್ದಾರ ಇರ್ಬೋದು, ಸುಮಾರು ಮೂವತ್ತೇಳು ಇಲಾಖೆಗೆ ಬರುವಂಥ ಎಲ್ಲ ಸರ್ಕಾರದ ಅನುದಾನಗಳು ನೇರವಾಗಿ ಆ ಬ್ಯಾಂಕ್ಗಳಿಗೆ ವರ್ಗಾವಣೆ ಆಗ್ತದೆ. ಆದರೆ ಡಿ ಸಿ ಸಿ ಬ್ಯಾಂಕಿಗೆ ಬರುವಂಥ ಠೇವಣಾತಿ ಒಂದೇ ಒಂದು ರೂಪಾಯಿ ಸತ ಸರ್ಕಾರದ ಆಗಲಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಒಂದು ಠೇವಣಾತಿ ಸತ ಇರುವುದಿಲ್ಲ. ನೇರವಾಗಿ ಇರುವಂಥ ನಮ್ಮ ಇವತ್ತಿಗೆ ಮಾರ್ಚ್ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಾವಿರದ ಏಳ್ನೂರ ಎಪ್ಪತ್ತೊಂದು ಕೋಟಿಯಷ್ಟು ಠೇವಣಾತಿಯನ್ನು ಸಂಗ್ರಹಣೆ ಮಾಡಿದ್ದೀವಿ. ಇದರಲ್ಲಿ ಸುಮಾರು ನಾನ್ನೂರ ಮೂವತ್ತಾರು ಕೋಟಿಯಷ್ಟು ಠೇವಣಾತಿ ವಿವಿಧ ಸಹಕಾರ ಸಂಘಗಳದ್ದು, ನೇರವಾಗಿ ಇರುವಂಥ ಸಹ ವ್ಯಕ್ತಿಗತ ಠೇವಣಿಗಳು ಸುಮಾರು ಸಾವಿರದ ನೂರು ಕೋಟಿಯಷ್ಟು ಠೇವಣಾತಿಯನ್ನು ಸಂಗ್ರಹಣೆ ಮಾಡಿದ್ದೀವಿ. ಕಾರಣ ಏನಂದರೆ ಇಷ್ಟೇ, ಠೇವಣಾತಿ ಸಂಗ್ರಹಣೆ ಮಾಡುವಾಗ ಅವತ್ತು ರಾಬಿನ್ ದೇವನವರು ಒಂದು ಮಾತನ್ನು ಹೇಳಿದ್ರು, ಯಾವುದೇ ಒಂದು ಆಡಳಿತ ಮಂಡಳಿಯವರು ಪಾರದರ್ಶಕ ಮತ್ತು ಪ್ರಾಮಾಣಿಕವಾಗಿ ಕಾರ್ಯವನ್ನು ನಿರ್ವಹಿಸಿದರೆ, ನಾನು ಇವತ್ತು ಅಧ್ಯಕ್ಷನಾಗಿ ಇವತ್ತೇ ನಾವು ಪ್ರಾಮಾಣಿಕತೆಯನ್ನು ತೋರ್ಸೋಕ್ಕಾಗೋದಿಲ್ಲ. ಸುಮಾರು ನೂರ ಐದು ವರ್ಷಗಳ ಇತಿಹಾಸ ಇರುವಂಥ ಕೊಡಗು ಡಿ ಸಿ ಸಿ ಬ್ಯಾಂಕ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅದು ನಿಜವಾಗಿ ಒಂದು ಹೆಮ್ಮೆಯ ವಿಷಯ. ಏನಂದರೆ, ಕೊಡಗಿನಲ್ಲಿ ಹಿಂದೆ ಇದ್ದಂಥ ಸಹಕಾರಿಗಳು ದೂರದೃಷ್ಟಿಯ ಚಿಂತನೆಯೊಂದಿಗೆ ಬ್ಯಾಂಕನ್ನು ಅಳವಡಿಸಿದ್ದಾರೆ. ಅದೇ ರೀತಿ ಕೊಡಗು ಸಿಹಿ ರಾಜ್ಯವಾಗಿದ್ದಾಗ ಇಡೀ ಕೊಡಗಿಗೆ ಪ್ರತ್ಯೇಕವಾದಂಥ ಒಂದು ಸಹಕಾರ ಕಾಯ್ದೆಯನ್ನು ಅನುಷ್ಠಾನ ಮಾಡಿದರು ಸಾವಿರದ ಒಂಬೈನೂರ ನಲವತ್ತ ಅಲ್ಲ ಐವತ್ತ ಮೂರರಲ್ಲಿ. ತದನಂತರ ಯಾವಾಗ ಕೊಡಗು ರಾಜ್ಯ ಕರ್ನಾಟಕ ರಾಜ್ಯಕ್ಕೆ ವಿಲೀನವಾದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆ ತಿದ್ದುಪಡಿಯಾದಾಗ ಕೊಡಗಿನ ಸಹಕಾರ ಕಾಯ್ದೆಯನ್ನು ಮಾದರಿ ಕಾಯ್ದೆಯಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಆ ಕಾಯ್ದೆಯನ್ನು ಅನುಷ್ಠಾನ ಮಾಡುವಲ್ಲಿ ಕೊಡಗಿನ ಸಹಕಾರ ಕಾಯ್ದೆ ಅಗ್ರಗಣ್ಯ ಸ್ಥಾನವನ್ನು ಪಡ್ಕೊಂಡಿದೆ. ಅಂದರೆ ಕೊಡಗಿನ ಸಹಕಾರಿಗಳು ಅವತ್ತೇ ಈ ಕಾಯ್ದೆಯನ್ನು ರೂಪ ಮಾಡಲು ಅವತ್ತು ಎಷ್ಟು ಮುಂದಾಳತ್ವವನ್ನು ವಹಿಸಿದ್ದಾರೆ ಅಂದರೆ ಆ ಹಿರಿಯ ಚೇತನಗಳನ್ನ ನಾವು ನೆನೆಸ್ಕೊಳ್ಳಬೇಕು. ಹಾಗೆ ಕೊಡಗಿನಲ್ಲಿ ಕೆಲಸ ಮಾಡಿದಂಥ ಪಂದ್ಯಂಡ ಬೆಳ್ಳಿಯಪ್ಪನವರು ಇರ್ಬೋದು, ಪಂದಿಗುತ್ತಿರ ಚಂಗಪ್ಪನವ್ರನ್ನ ನಾವು ಇವತ್ತು ಸತ ನೆನೆಸ್ಕೊಳ್ಳಬೇಕು. ಅವರೆಲ್ಲ ಹಿರಿಯ ಸಹಕಾರಿಗಳು ಒಂದು ಭದ್ರವಾದ ಅಡಿಪಾಯವನ್ನು ಹಾಕಿದ್ದಾರೆ. ಆದರೆ ಇವತ್ತು ನಮ್ಮ ಯೂನಿಯನ್ ಅಧ್ಯಕ್ಷರು ಹೇಳಿದ್ರು ಏನಂದರೆ, ದುರುಪಯೋಗಗಳು ಬೇರೆ ರಾಜ್ಯಗಳಿಗೆ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದರೆ ಕೊಡಗಿನಲ್ಲಿ ಇರುವಂಥ ಸಹಕಾರ ವ್ಯವಸ್ಥೆಗಳು ಶೇಕಡ ತೊಂಬತ್ತೈದರಷ್ಟು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಹಿಂದಿನ ಕಾಲದಲ್ಲಿ ಇದ್ದಂಥ ಸಹಕಾರ ವ್ಯವಸ್ಥೆಗೂ ಇವತ್ತಿನ ಕಾಲದಲ್ಲಿ ಇರುವಂಥ ಸಹಕಾರ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸವಿದೆ.
ಏನಂದರೆ ಹಿಂದೆ ಅದು ಪಾಲಿಬೆಟ್ಟ ಇರ್ಬೋದು, ನಾನು ಸತ ಇಪ್ಪತ್ತು ವರ್ಷದಿಂದ ಹಾತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿ ಇವತ್ತು ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕನಾಗಿ ಹತ್ತು ವರ್ಷದಿಂದ ರಾಜ್ಯ ಮಟ್ಟದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ಇರುವಂಥ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ರಾಜ್ಯ ಮಟ್ಟದ ಮೂರು ಹಂತಗಳಲ್ಲೂ ಸತ ನಾನು ಕೆಲಸವನ್ನು ಇವತ್ತಿಗೂ ಸತ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಸಹಕಾರ ಸಂಘಕ್ಕೆ ಒಂದು ಆಡಳಿತ ಮಂಡಳಿಯನ್ನು ನಿರ್ಮಾಣ ಮಾಡುವಾಗ ರಾಜಕೀಯ ಇರಲಿಲ್ಲ. ನಾವು ಎಲ್ಲ ರಾಜಕಾರಣಿಗಳು ಹೇಳ್ತೀವಿ, ಎಲ್ಲ ಪಕ್ಷದ ಮುಖಂಡರು ಹೇಳ್ತಾರೆ ಸಹಕಾರ ಕ್ಷೇತ್ರ ರಾಜಕೀಯ ರಹಿತವಾಗಿ ಇರಬೇಕು. ಆದರೆ ರಾಜಕೀಯ ರಹಿತವಾಗಿ ಇರಬೇಕು ಹೇಳಿ ಬಾರಿ ಭಾಷಣದಲ್ಲಿ ಮಾತ್ರ ನಾವು ಹೇಳ್ತಾ ಇದ್ದೀವಿ. ಇವತ್ತು ಎಲ್ಲ ಸಹಕಾರ ಕ್ಷೇತ್ರದಲ್ಲೂ ರಾಜಕೀಯ ಮುನ್ನಡೆಯನ್ನು ಇಟ್ಟಿದೆ. ಅದು ನಿಜವಾಗಿ ಬರಬಾರದು. ಯಾಕೆಂದರೆ ಇವತ್ತು ನಾನು ಉದಾಹರಣೆಗೆ ಹೇಳೋದು, ಇವತ್ತು ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಾರ್ಯವನ್ನು ಆಡಳಿತ ಮಂಡಳಿಯ ನಿರ್ದೇಶಕರು ಆಯ್ಕೆಗೊಳ್ಬೇಕಾದ್ರೆ ಈ ಗ್ರಾಮಕ್ಕೆ ಒಳಪಟ್ಟಂತ ಯಾವುದೇ ಪಕ್ಷದವರಾಗಿರಲಿ ಅಥವಾ ಯಾವುದೇ ಪಕ್ಷರಹಿತ ಪಕ್ಷದಲ್ಲೇ ಗುರುತಿಸಿದವರು ಸತ ಹಿರಿಯವರು ಇರ್ತಾರೆ, ಅಂಥವ್ರನ್ನೆಲ್ಲ ಸೇರಿಸ್ಕೊಂಡು ಅದನ್ನ ಆಡಳಿತ ಮಂಡಳಿ ಮಾಡಿದಾಗ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸವನ್ನು ನಿರ್ವಹಿಸಲು ಸಹಕಾರ ಆಗ್ತಾರೆ. ಆದರೆ ಇವತ್ತೇನಾಗಿದೆ ಅಂದರೆ ಪ್ರತಿ ಒಂದಕ್ಕೂ ರಾಜಕೀಯ ಬಂದು ಎಲ್ಲ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅವನು ಕಳ್ಳನೋ ಒಳ್ಳೆಯವನೋ ಭ್ರಷ್ಟನೋ ಏನು ನೋಡೋದೇ ಇಲ್ಲ. ಯಾವುದೋ ಯಾವುದೋ ಪಕ್ಷ, ಒಂದು ಜೆ ಡಿ ಎಸ್, ಒಂದು ಕಾಂಗ್ರೆಸ್, ಒಂದು ಬಿ ಜೆ ಪಿ, ಎಲ್ಲಂಗೂ ರಾಜಕೀಯ. ಈ ರಾಜಕೀಯ ಬಂದು ಆಗೋತ್ತಿಗೆ ಏನಾಗಿದೆ ಅಂದರೆ ಇವತ್ತು ಈ ದುರಾಡಳಿತ ಭ್ರಷ್ಟಾಚಾರಕ್ಕೆ ಮುಂಚೂಣಿ ಇಡುವಲ್ಲಿ ಒಂದು ಸಫಲತೆಯನ್ನು ಕಂಡಿದೆ ಹೇಳಿ ನನ್ನ ಇಪ್ಪತ್ತು ವರ್ಷದ ಅನುಭವವನ್ನು ನಾನು ಹೇಳ್ತಾ ಇದ್ದೀನಿ. ಯಾರು ಬೇಕಾದ್ರೆ ನಾನು ತಪ್ಪಿದ್ರೆ ತಪ್ಪು ಹೇಳ್ಬೋದು, ಒಳ್ಳೇದಿದ್ರೆ ಒಳ್ಳೇದು ಹೇಳ್ಬೋದು. ಇರೋದನ್ನ ನೇರವಾಗಿ ಹೇಳಲಿಕ್ಕೆ ನನಗೆ ಯಾವ ಮುಜುಗರನೂ ಇಲ್ಲ. ಇವತ್ತು ಅದನ್ನು ನಾವು ನೋಡ್ತಾ ಇದ್ದೀವಿ. ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಬರೀ ರಾಜಕೀಯ ಪಕ್ಷದಲ್ಲಿ ಮಾತ್ರ ಇರೋದಿಲ್ಲ. ಅವನು ಯಾವುದೇ ಒಬ್ಬ ಪಕ್ಷದ, ಯಾವುದೇ ಇವತ್ತು ನಮ್ಮಲ್ಲಿ ದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಬಿ ಜೆ ಪಿ ಇರ್ಬೋದು, ಅಥವಾ ಬೇರೆ ಯಾವುದು, ಅವನು ಪಕ್ಷರಹಿತವಾಗಿ ಒಬ್ಬ ಪಕ್ಷದ ಮತದಾರನಾಗಿರ್ತಾನೆ. ಆದರೆ ಅವನ ಹತ್ರ ಒಳ್ಳೆಯದಾನ ಇರ್ತಾನೆ, ಊರಲ್ಲಿ ಒಳ್ಳೇದಿರ್ತಾರೆ, ವ್ಯಕ್ತಿತ್ವ ಇರ್ತಾರೆ, ಅವರ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ತಾರೆ. ಅಂಥವನ್ನ ಗುರುತಿಸಿ ನಾವು ಇಂಥದಿಗೆಲ್ಲ ಆಯ್ಕೆ ಮಾಡಿದ್ರೆ ಈ ಭ್ರಷ್ಟಾಚಾರಕ್ಕೆ ಸ್ವಲ್ಪ ಕಡಿವಾಣ ಆಗುವಂಥ ಸಂದರ್ಭಗಳು ಒದಗಿ ಬರೋದು ನಾವು ತಡೆಯಬಹುದು ಎಂಬ ಅಭಿಪ್ರಾಯನ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಏನು ಇವತ್ತು ಸಹಕಾರ ಕ್ಷೇತ್ರ ಇಷ್ಟು ಬೆಳೆಯದಿದ್ದರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ರೈತರಿಗೆ ರಾಬಿನ್ ದೇವರ ಒಂದು ಮಾತು ಹೇಳಿದ್ರು, ಕೃಷಿ ಪ್ರಧಾನವಾದಂಥ ಒಂದು ದೇಶ ಇದ್ದರೆ ಅದು ಭಾರತ ದೇಶ. ಆದರೆ ಕೃಷಿಗೆ ಪೂರಕವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾದ್ರೆ ಇವತ್ತೇನಾದರೂ ನಮಗೆ ಈ ಕೊಡಗು ಜಿಲ್ಲೆಗೆ ಸೀಮಿತವಾಗಿ ನಾನು ಮಾತ್ರ ಹೇಳೋದು, ಇವತ್ತು ಕೊಡಗು ಜಿಲ್ಲೆಯಲ್ಲಿ ನಾವು ತುಲನೆ ಮಾಡಿದಾಗ ಎಲ್ಲ ಸುಮಾರು ಮುನ್ನೂರ ಹನ್ನೆರಡು ಸಹಕಾರ ಸಂಘಗಳು ಬೇರೆ ಬೇರೆ ಇದೆ, ಪತ್ತಿನ ಮತ್ತು ಪತ್ತೇತರ ಸಹಕಾರ ಸಂಘಗಳು. ಅದರಲ್ಲಿ ಕ್ರಿಯಾಶೀಲರಾಗಿ ಸುಮಾರು ಇನ್ನೂರ ಎಂಬತ್ತೆಂಟು ಸಹಕಾರ ಸಂಘಗಳು ಕಾರ್ಯವನ್ನು ನಿರ್ವಹಿಸುವುದರ ಮೂಲಕ ರೈತರಿಗೆ ಪೂರಕವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ಎಂದರೆ ಇವತ್ತು ಎ ಪಿ ಸಿ ಎಮ್ ಎಸ್ ಇರ್ಬೋದು, ಎ ಪಿ ಸಿ ಎಮ್ ಎಸ್ನಲ್ಲಿ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತು ಅಂದರೆ ಗೊಬ್ಬರಗಳು ಇರ್ಬೋದು, ಕೃಷಿ ಪರಿಕರಗಳು ಇರ್ಬೋದು, ಎಲ್ಲವನ್ನ ಕೊಡ್ತಾ ಇದ್ದಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳು ಅಷ್ಟೇ, ರೈತರಿಗೆ ಬೇಕಾದಂಥ ಕೆ ಸಿ ಸಿ ಸಾಲ ಇರ್ಬೋದು, ಅಥವಾ ಮಧ್ಯಮಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ. ಇವತ್ತು ನಾವು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ತುಲನೆ ಮಾಡಿದಾಗ ನಮ್ಮಲ್ಲಿ ಕೊಡುವಂಥ ಸಾಲ ಸೌಲಭ್ಯಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಲ್ಲ. ಮತ್ತು ಅವರ ಡಾಕ್ಯುಮೆಂಟ್ ನೋಡಿದ್ರೆ ದೊಡ್ಡವರು ಮಾತ್ರ ಪಡಬಹುದು, ಐವತ್ತು ಎಕರೆ ಮೇಲೆ ದೊಡ್ಡ ಹಿಡುವಳಿದಾರರು. ಆದರೆ ಸಣ್ಣ ಹಿಡುವಳಿದಾರರಿಗೆ ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಾಲ ಪಡಿಬೇಕಾದ್ರೆ ಅದು ಬಹಳ ಒಂದು ತ್ರಾಸದಾಯಕವಾದಂಥ ಒಂದು ಕೆಲಸ ಆಗಿರೋದ್ರಿಂದ ಇವತ್ತು ಕೊಡಗು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಪಟ್ಟಣ ಸಹಕಾರ ಬ್ಯಾಂಕ್ ಮತ್ತು ಎಪ್ಪತ್ನಾಲ್ಕು ಕೃಷಿ ಪತ್ತಿನ ಸಹಕಾರ ಸಂಘಗಳು ರೈತರಿಗೆ ಬೇಕಾದಂಥ ಎಲ್ಲ ಸಾಲಗಳನ್ನು ಸತ ನಾವು ಕೊಡ್ತಾ ಇದ್ದೀವಿ. ನಾವು ಸತ ಚಿಂತನೆಯನ್ನು ಮಾಡಿ ಸುಮಾರು ನೂರ ಐದು ವರ್ಷಗಳ ಇತಿಹಾಸ ಇರುವಂಥ ಕೊಡಗು ಡಿ ಸಿ ಸಿ ಬ್ಯಾಂಕಿನಲ್ಲಿ ರೈತರ ಮಕ್ಕಳಿಗೆ ಬೇಕಾದಂಥ ವಿದ್ಯಾಭ್ಯಾಸದ ಸಾಲ ಇರಲಿಲ್ಲ. ಆದರೆ ನಾನು ಕಳೆದ ಒಂದು ವರ್ಷದ ಹಿಂದೆ, ಅಂದರೆ ಲ ಕಳೆದ ಚುನಾವಣೆಯಿಂದ ಮುಂಚಿತವಾಗಿ ನಮ್ಮ ಆಡಳಿತ ಮಂಡಳಿ ಒಂದು ಚಿಂತನೆಯನ್ನು ಮಾಡಿ ಒಬ್ಬ ರೈತನ ಮಗ ಅವನು ಯಾವುದು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗೆ ಯಾವುದೇ ಸಾಲದ ಅವಕಾಶ ಇರೋದಿಲ್ಲ. ಆದರೆ ಒಬ್ಬ ಕೃಷಿಕನ ಮಕ್ಕಳು ಸತ ಇವತ್ತು ಮೆಡಿಕಲು, ಇಂಜಿನಿಯರಿಂಗ್, ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನು ಪಡಿಬೇಕಾದ್ರೆ ಅವರಿಗೂ ವಿದ್ಯಾಭ್ಯಾಸಕ್ಕೆ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಅವರಿಗೆ ಪ್ರವೇಶಾತಿಗೆ ತೊಂದರೆ ಉಂಟಾದ ಸಂದರ್ಭದಲ್ಲಿ ಗರಿಷ್ಠ ನಾವು ಅರುವತ್ತು ಲಕ್ಷದವರೆಗೆ ವಿದ್ಯಾಭ್ಯಾಸದ ಸಾಲವನ್ನು ನಾವು ಕೊಡಲು ತೀರ್ಮಾನ ಮಾಡಿ ಕೊಡ್ತಾ ಇದ್ದೇವೆ. ಆದರೆ ದುರಾದೃಷ್ಟ, ನಾವು ಕೊಡಲಿಕ್ಕೆ ರೆಡಿ ಇದ್ದರೂ ಯಾರು ಬರ್ತಾನೆ ಇಲ್ಲ. ನಮಗೆಲ್ಲರೂ ಹೇಳಿದ್ರು ನೀವು ವಿದ್ಯಾಭ್ಯಾಸ ಸಾಲವನ್ನು ಅನುಷ್ಠಾನ ಮಾಡಬೇಕು, ಅನುಷ್ಠಾನ ಮಾಡಬೇಕಿಲ್ಲ. ಆದರೆ ಯಾರು ಬರ್ತಾನೆ ಇಲ್ಲ, ಅದು ಗೊತ್ತಿಲ್ಲ, ಪ್ರಚಾರ ಇಲ್ವೋ ಅಲ್ಲ ನಮ್ಮ ರೈತರಿಗೆ ಅದನ್ನು ಅವಶ್ಯಕತೆ ಇಲ್ವೋ ಅಂತದ್ದು ಗೊತ್ತಿಲ್ಲ. ಆದರೆ ಏನೇ ಆಗಲಿ ನಾವು ಅನುಷ್ಠಾನ ಮಾಡೋದು ನಮ್ಮ ಕರ್ತವ್ಯ, ಸಾಲ ಪಡೆಯೋದು ಅವರ ಧರ್ಮ ಹೇಳಿ ತಿಳ್ಕೊಂಡು ನಾವು ಪ್ರತಿಯೊಬ್ಬ ರೈತರಿಗೆ ಸತ ಇವತ್ತು ಗ್ರಾಮೀಣ ಮನೆಯನ್ನು ನಾನು ಸತ ನಾನು ಮಡಿಕೇರಿಯಲ್ಲಿ ಚಿಂತನೆ ಮಾಡಿದೆ. ಇವತ್ತು ಗ್ರಾಮೀಣ ಮನೆ ನಿರ್ಮಾಣ ಮಾಡಬೇಕಾದ್ರೆ ದೊಡ್ಡವರಿಗೆ ಸಿಗ್ತಾರೆ, ದೊಡ್ಡವರೆಲ್ಲ ಅವರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದರೆ ಅವರಿಗೆ ನ್ಯಾಷನಲ್ ಬ್ಯಾಂಕ್ ಅವರು ಕರೆದು ಬಿಟ್ಟು ಅವರಿಗೆ ಸಾಲ ಕೊಡ್ತಾರೆ, ಮತ್ತು ಖಾಸಗಿ ಬ್ಯಾಂಕ್ಗಳು ಕೊಡ್ತಾರೆ. ಆದರೆ ನಾವು ರೈತರಿಗೆ ಒಂದು ಗ್ರಾಮೀಣ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅವನಿಗೆ ಐದು ಎಕರೆ ಹತ್ತು ಎಕರೆ ಇರುವವರಿಗೆ ಬೇರೆ ಬೇರೆ ಒಂದು ಹತ್ತು ಎಕರೆ ತೋಟದೊಳಗೆ ಅವನಿಗೆ ಮನೆ ನಿರ್ಮಾಣ ಮಾಡಬೇಕು, ಕನ್ವರ್ಷನ್ ಅವಶ್ಯಕತೆ ಇಲ್ಲ. ನೈನ್ ನೈನ್ ಲೆವೆನ್ ಇದ್ದರೆ ಒಂದು ಎಕರೆಗೆ ನಾವು ಸ್ಕೇಲ್ ಆಫ್ ಫೈನ್ ಐದು ಲಕ್ಷ ಮಾಡಿದ್ದೀವಿ. ಒಂದು ಎಕರೆಗೆ ಐದು ಲಕ್ಷ ಕೊಟ್ಟರೆ ಒಂದು ಸಣ್ಣ ಹಿಡುವಳಿದಾರ ಐದು ಲಕ್ಷ, ಐದು ಎಕರೆ ಕಾಫಿ ತೋಟ ಇರುವವನು ಇಪ್ಪತ್ತೈದು ಲಕ್ಷದ ಒಂದು ಸುಸಜ್ಜಿತವಾದ ಮನೆ ಅವನ ಸ್ವಂತ ಉಳಿತಾಯದ ಹಣವನ್ನು ಸೇರಿಸಿ, ಅವನ ಉಳಿತಾಯ ಹಣ ಒಂದು ಇಪ್ಪತ್ತೈದು ಲಕ್ಷ ಇದ್ದರೆ ನಾವು ಕೊಡುವಂಥ ಒಂದು ಇಪ್ಪತ್ತೈದು ಲಕ್ಷವನ್ನು ಸೇರಿಸಿ ಒಂದು ಐವತ್ತು ಲಕ್ಷದ ಸುಸಜ್ಜಿತವಾದ ಒಂದು ಗ್ರಾಮೀಣ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸತ ನಾವು ಅಡಿಪಾಯವನ್ನು ಹಾಕಿದ್ದೀವಿ. ಇದು ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಈ ಸಾಲ ಸೌಲಭ್ಯಗಳು ಇಲ್ಲ. ಇದನ್ನು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಮಾಧ್ಯಮದವರು ಇಲ್ಲಿ ಇದ್ದಾರೆ, ಅದರ ಮೂಲಕ ಪ್ರಚಾರ ಆದರೆ ಸ್ವಲ್ಪ ಕೊಡಗಿನ ರೈತರಿಗೆ ಪ್ರೇರಣೆ ಆಗ್ತದೆ. ಅದೇ ರೀತಿ ಇವತ್ತು ಸಹಕಾರ ಸಪ್ತಾಹವನ್ನು ಸತ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಒಂದು ದಿವಸ ನಾವು ಸಹಕಾರ ಸಪ್ತಾಹ ಯಾಕೆ ಮಾಡೋದಂದ್ರೆ ಏಳು ದಿವಸ ಸಹಕಾರ ಸಪ್ತಾಹದಲ್ಲಿ ನಾವು ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇರ್ಬೋದು, ಕೊಡಗು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಅಥವಾ ಸಹಕಾರ ವ್ಯವಸ್ಥೆ ಹಲವಷ್ಟು ಚಿಂತನೆಗಳನ್ನು ಮಾಡಿ ಲಾಭದಾಯಕವಾಗಿ ಬಂದಿರ್ತದೆ. ಆ ಏನು ಸಹಕಾರ ಸಪ್ತಾಹದ ಏಳು ದಿವಸಗಳ ಕಾಲದಲ್ಲಿ ಸದಸ್ಯರು ಮತ್ತೆ ಮಾಧ್ಯಮಗಳು ಮತ್ತೆ ನಿರ್ದೇಶಕರು ಸೇರಿ ಒಂದು ಚಿಂತನ ಮಂಥನವನ್ನು ಮಾಡುವುದರ ಮೂಲಕ ನಾವು ಏನು ಸಾಧನೆ ಮಾಡಿದ್ದೀವಿ, ಆ ಸಾಧನೆಯ ಸಾಧಕ ಬಾಧಕ ಮತ್ತು ನಾವು ಮಾಡಿದಂಥ ಏನು ಕರ್ತವ್ಯ ಲೋಪ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಅಥವಾ ಬೇರೆ ಬೇರೆ ನಿರ್ಲಕ್ಷ್ಯತನದ ಒಂದು ದುಷ್ಪರಿಣಾಮಗಳನ್ನು ಚರ್ಚೆ ಮಾಡುವುದರ ಮೂಲಕ ಒಂದು ಸಹಕಾರ ಸಪ್ತಾಹದ ಅರ್ಥಗರ್ಭಿತವಾಗಿ ಆಚರಣೆ ಮಾಡಲು ನಾವು ಈ ದಿನವನ್ನು ನಿಗದಿ ಮಾಡ್ತಾ ಇದ್ದೀವಿ. ಮತ್ತು ಸಹಕಾರ ಕ್ಷೇತ್ರಕ್ಕೆ ಮತ್ತೊಂದು ಗರಿಮೆ ಅಂದರೆ ಯಾವುದೇ ಬ್ಯಾಂಕಲ್ಲಿ ಇವತ್ತು ಕೆನರಾ ಬ್ಯಾಂಕ್ ಇರ್ಬೋದು, ರಾಷ್ಟ್ರೀಕೃತ ಬ್ಯಾಂಕಲ್ಲೋ ಅಥವಾ ಖಾಸಗಿ ಬ್ಯಾಂಕಲ್ಲಿ ಲೆಕ್ಕಪತ್ರವನ್ನು ಮಂಡನೆ ಮಾಡುವಂಥ ಅವಕಾಶ ಮತ್ತು ಲೆಕ್ಕಪತ್ರವನ್ನು ಕೇಳುವಂಥ ಅವಕಾಶ ಇರೋದು ಬರೀ ಸಹಕಾರ ಕ್ಷೇತ್ರಕ್ಕೆ ಮಾತ್ರ. ಯಾವುದೇ ಒಂದು ಸಹಕಾರ ಕ್ಷೇತ್ರದಲ್ಲಿ ವಾರ್ಷಿಕವಾಗಿ ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗಡೆ ವಾರ್ಷಿಕ ವಹಿವಾಟಿನ ಪೂರ್ಣವಾದ ಮಾಹಿತಿಯನ್ನು ಏನು ನಾವು ಒಂದು ವರ್ಷದ ವಾರ್ಷಿಕ ವಹಿವಾಟು ಜಮಾ ಇರ್ಬೋದು, ಖರ್ಚು ಇರ್ಬೋದು, ಬೇರೆ ಬೇರೆ ಅಂದಾಜು ಬಡ್ಜೆಟ್ ಇರೋದು, ಬೇರೆ ಮಾಡಿದ ಖರ್ಚು ವೆಚ್ಚಗಳ ಒಂದು ಪರಿಶೀಲನೆ ಮಾಡುವಂಥ ಒಂದು ವ್ಯವಸ್ಥೆ ಇರೋದು ಬರೀ ಸಹಕಾರ ಕ್ಷೇತ್ರದಲ್ಲಿ ಮಾತ್ರ. ವಾರ್ಷಿಕ ಮಹಾಸಭೆಯಲ್ಲಿ ಯಾವುದೇ ಒಬ್ಬ ಪ್ರತಿಯೊಬ್ಬ ಸದಸ್ಯನು ಸತ ತೊಂಬತ್ತು ತೊಂಬತ್ತ ಒಂಬತ್ತು ಅಂದರೆ ಬಾಟ ರೇಟ್ ತೊಂಬತ್ತೊಂಬತ್ತು ಪೈಸಾದ ಲೆಕ್ಕವನ್ನು ಸತ ಕೇಳುವಂಥ ಅಧಿಕಾರ ಇರೋದು ಬರೀ ಸಹಕಾರ ಕ್ಷೇತ್ರದಲ್ಲಿ ಮಾತ್ರ. ಅದೇ ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ನ್ಯಾಷನಲ್ ಬ್ಯಾಂಕಲ್ಲಿ ಏನು ಖರ್ಚು ವೆಚ್ಚನ ಕೇಳುವಂಥ ಅಧಿಕಾರ ಆಡಳಿತ ಮಂಡಳಿಗೆ ಮಾತ್ರ ಇರ್ತದೆ ಹೊರತು ಒಬ್ಬ ಸದಸ್ಯನಾದವನಿಗೆ ಕೇಳುವಂಥ ಅಧಿಕಾರ ಇರೋದು ಸಹಕಾರ ಕ್ಷೇತ್ರದಲ್ಲಿ ಮಾತ್ರ ಎಂಬ ಮಾತನ್ನು ಹೇಳುತ್ತಾ, ಇವತ್ತು ಒಂದು ಸಹಕಾರ ಧ್ವಜ ಏನು ಏಳು ಬಣ್ಣಗಳಿಂದ ಸೇರಿದಂಥ ಕೆಂಪು, ಕಿತ್ತಳೆ, ಹಳದಿ, ನೀಲಿ, ಹಸಿರು, ನೇರಳೆ, ನೀಲ ಎಂಬ ಏಳು ಬಣ್ಣಗಳ ಒಂದು ಧ್ವಜವನ್ನು ಇವತ್ತು ರಾಷ್ಟ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ರಾಷ್ಟ್ರದಲ್ಲಿ ನಿರ್ಮಾಣ ಮಾಡಿದಂಥ ಧ್ವಜವನ್ನು ಏಳು ದಿವಸಗಳ ಕಾಲ ಧ್ವಜಾರೋಹಣ ಮಾಡುವುದರ ಮೂಲಕ ಇವತ್ತು ಏನು ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರಕ್ಕೆ ನಾವು ರಾಷ್ಟ್ರದ ಧ್ವಜವನ್ನು ಹಾರುವುದರ ಮೂಲಕ, ಅದೇ ರೀತಿ ಸಹಕಾರ ಸಪ್ತಾಹದ ಧ್ವಜ ಧ್ವಜವನ್ನು ನವೆಂಬರ್ ಹದಿನಾಲ್ಕರಿಂದ ನವೆಂಬರ್ ಇಪ್ಪತ್ತರವರೆಗೆ ಇಡೀ ದೇಶದಾದ್ಯಂತ ಈ ಧ್ವಜವನ್ನು ಹಾರಿಸುವುದರ ಮೂಲಕ ಇದು ಎಲ್ಲ ಈ ಏಳು ಬಣ್ಣಗಳಿಗೆ ಏಳು ವಿಧವಾದ ಒಂದು ತತ್ವ ಸಿದ್ಧಾಂತಗಳನ್ನು ಸತ ಅಳವಡಿಕೆ ಮಾಡಿದ್ದಾರೆ. ಅದರಲ್ಲಿ ಕೆಂಪು ಬಣ್ಣ ಸಹಕಾರ ಬೇಸಾಯ, ಕಿತ್ತಳೆ ಬಣ್ಣ ಸಹಕಾರ ಉದ್ಯಮಿ, ಹಳದಿ ಬಣ್ಣ ಸಹಕಾರ ಮಾರಾಟ ಮತ್ತು ವ್ಯಾಪಾರ, ಹಸಿರು ಬಣ್ಣ ಸಹಕಾರ ಮತ್ತು ಪತ್ತು ಮತ್ತು ಹಣಕಾಸು, ನೀಲ ಬಣ್ಣ ಸಹಕಾರಿ ಆರೋಗ್ಯ, ನೀಲಿ ಬಣ್ಣ ಸಹಕಾರ ಶಿಕ್ಷಣ ಮತ್ತು ಪ್ರಚಾರ, ಅದೇ ರೀತಿ ನೇರಳೆ ಬಣ್ಣ ಮಾನವ ಮತ್ತು ಇತರ ಚಟುವಟಿಕೆ. ಇಂತಹ ಒಂದು ಎಲ್ಲ ಬಣ್ಣಗಳಿಗೂ ಒಂದು ಧ್ಯೇಯ ಉದ್ದೇಶನ ಇಟ್ಟುಕೊಂಡು, ಹಾಗೆ ಸಹಕಾರ ತತ್ವಗಳು ಸತ ಏಳು ದಿವಸಕ್ಕೆ ಏಳು ತತ್ವಗಳನ್ನು ಸತ ಹಿರಿಯರು ಅಳವಡಿಸಿಕೊಂಡಿದ್ದಾರೆ. ಆ ಏಳು ತತ್ವಗಳ ಬಗ್ಗೆ ನಾನು ಹೇಳಿದ್ರೆ ಶ್ಯಾಮಲ ಮೇಡಮಿಗೆ ಮುಜುಗರ ಆಗ್ತಾರೆ. ಎಲ್ಲನ ಇವರೇ ಅಧ್ಯಕ್ಷರೇ ಹೇಳ್ಬಿಟ್ರು, ನನಗೆ ಮಾತಾಡ್ಲಿಕ್ಕೆ ಅವಕಾಶನೇ ಇಲ್ಲ ಹೇಳಿ. ಯಾಕಂದ್ರೆ ರಿಟೈರ್ಡ್ ಪ್ರಿನ್ಸಿಪಾಲ್ ಆದವರಿಗೆ ಒಂದು ವೇದಿಕೆ ಕೊಟ್ಟ ಮೇಲೆ ಆ ತತ್ವಗಳ ಬಗ್ಗೆ ಅವರ ಮಾತಾಡುವಂಥ ಮೂಲಕ ಸಹಕಾರ ವ್ಯವಸ್ಥೆ ಇವತ್ತು ಕೊಡಗಿನಲ್ಲಿ ಬಹಳ ಚೆನ್ನಾಗಿ ಬೆಳೆದು ಬಂದಿದೆ. ಹಾಗೆ ನಾನು ಮಾತಾಡೋದು ಇವತ್ತು ಏನು ಮೂರು ಹಿರಿಯ ಸಹಕಾರಿಗಳಿಗೆ ಸನ್ಮಾನವನ್ನು ಮಾಡಿದ್ದಾರೆ. ನಿಜವಾಗಿಯೂ ಅದು ಒಂದು ಮೂರು ಸಹಕಾರಿಗಳಿಗೆ ಸನ್ಮಾನ ಮಾಡುವಂಥ ವ್ಯವಸ್ಥೆ ಇವತ್ತು ಯಾವತ್ತು ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಮಾತ್ರ ಏಳು ದಿವಸದಲ್ಲಿ ಕನಿಷ್ಠ ಅಂದರೆ ಐದು ಜನರಿಗೆ ಸನ್ಮಾನ ಮಾಡುವುದರ ಮೂಲಕ ಸಹಕಾರಿಗಳಿಗೆ ಒಂದು ಸೇವೆ ಮಾಡಿದಂಥ ಸೇವೆಗೆ ಒಂದು ತೃಪ್ತಿ ಮತ್ತು ಅವರ ಕುಟುಂಬಕ್ಕೆ ಕೊಡುವಂಥ ಗೌರವ. ಯಾಕೆಂದರೆ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂಥ ಸಿಬ್ಬಂದಿ ವರ್ಗದವರು ಅವರು ಎಷ್ಟೇ ದೊಡ್ಡ ಹುದ್ದೆಯಲ್ಲಿ ಇದ್ದರೂ ಸತ ಸಿಬ್ಬಂದಿಗಳಿಗೆ ಅವನು ಒಳ್ಳೆಯ ಕೆಲಸ ಮಾಡಿರಲಿ ಅಥವಾ ಕೆಟ್ಟ ಕೆಲಸನೇ ಆಗಲಿ, ಅವನು ಭ್ರಷ್ಟನೇ ಆಗಲಿ, ಅವನು ಕಳ್ಳನೇ ಆಗಿರಲಿ, ರಿಟೈರ್ಡ್ ಆಗೋ ಹೊತ್ತಿಗೆ ಅವನಿಗೆ ಹೂಮಾಲೆ, ಒಂದು ಶಾಲು, ಒಂದು ಬೊಕ್ಕೆ ಖಂಡಿತ. ಆದರೆ ಎಲೆಕ್ಟೆಡ್ ಬಾಡಿಗೆ ಅವನು ಗೆದ್ದು ಬರುವಾಗ ಮಾತ್ರ ಅವನು ಹಾನರ್ ಮಾಡ್ತಾರೆ, ಹೋದಾಗ ಯಾರು ಅವನು ಆನರೇ ಮಾಡೋದಿಲ್ಲ. ಕರೆಕ್ಟ್ ಅಲ್ಲ ವಿಜಯಣ್ಣ? ಹಾಂ, ಸಿಬ್ಬಂದಿ ನಿವೃತ್ತಿ ಆದಾಗ ಅವ್ರನ್ನ ಹಾನರ್ ಮಾಡ್ತಾರೆ, ಅವರು ಸೇರ್ಪಡೆ ಆದಾಗ ಏನು ಮಾಡೋದಿಲ್ಲ. ಅವರು ಏನು ಮೆರಿಟ್ ಆಧಾರದಲ್ಲಿ ಬರ್ತಾರೆ, ಅವರಿಗೆ ಸೇರ್ಪಡೆ ಅಂದರೆ ಅವರ ಅಪಾಯಿಂಟ್ಮೆಂಟ್ ಆರ್ಡ್ರನ್ನ ಯಾರೋ ಸಿ ಒನೋ ಯಾರೋ ಕೊಡ್ತಾರೆ, ಅದು ಗೊತ್ತೇ ಇಲ್ಲ. ಆ ಅಪಾಯಿಂಟ್ಮೆಂಟ್ ಆರ್ಡ್ರ್ ಇವತ್ತು ತಗೊಳ್ತಾರೆ, ನಾಳೆ ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ಆದರೆ ಅವರಿಗೆ ನಿವೃತ್ತಿ ಆದಾಗ ಅವರಿಗೆ ಅಪಾರ ಗೌರವ ಸಿಗ್ತದೆ. ಆದರೆ ಎಲೆಕ್ಟೆಡ್ ಬಾಡಿಗೆ ಸ್ಪೆಷಲ್ ಆಗಿ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣಿಗಳು ಬಿಡಿ, ನಾನು ರಾಜಕಾರಣಿ ಆದ ಅದೇ ಬೇರೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, M L M L C ಅದು ಬೇರೆ. ಸಹಕಾರ ಕ್ಷೇತ್ರದಲ್ಲಿ ದುಡಿದವರು ಇದ್ದಾರೆ, ಮೂವತ್ತು ವರ್ಷ, ಇಪ್ಪತ್ತು ವರ್ಷ, ನಲವತ್ತೈದು, ಉಮೇಶಣ್ಣ ಐವತ್ತು ವರ್ಷದಿಂದ ಯಾರು ನಮ್ಮ ಚಿರೇಪಣ್ಣ ಉಮೇಶನವರು ಐವತ್ತೊಂದು ವರ್ಷದಿಂದ ಸಹಕಾರ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಒಟ್ಟಂಗಡ ರಮೇಶ್ ಅವರು ಇದ್ದಾರೆ, ಎಂ ಸಿ ನಾರಾಯಣ ಬಿಡ, ಪ್ರತಿ ಮೀಟಿಂಗ್ಲೂ ಎಂ ಸಿ ನಾರಾಯಣ ಬಿಟ್ಟತೆ ನಾನೇ ಸೀನಿಯರ್. ನಲವತ್ತ್ಮೂರು ವರ್ಷದಿಂದ ಅವರು ನಿರಂತರವಾಗಿ ಕುಟ್ಟ ಸಹಕಾರ ಸಂಘದ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಲವತ್ತ್ಮೂರು ವರ್ಷಗಳು ಕೆಲಸ ಮಾಡಿ ಕೊನೆಗೆ ರಮೇಶಣ್ಣ ಎಣ್ಣೆಗೆ ಎಲೆಕ್ಷನ್ ಬಾಂಡ್ ಐನ್ ಬಿಟ್ಟಿರ್ತೇಂಗಿ ಅವನ ಕಾಕಿದ್ದು ಸನ್ಮಾನ ಮಾಡುವಂತ ದಾರು ಇಪ್ಪುಲೆ ಅವನ ಕಂಡತೆ ಕುಟ್ಟದ್ದು ಕಾಂಡ ಹೊಚ್ಚಿಗೆ ಮಾರ್ಕೆಟ್ ಕಂಡದ ಎನ್ ರಮೇಶಣ್ಣ ಚಾಯ್ ತುಳಿ ಹೊಚ್ಚಿಗೆ. ಆದ್ದರಿಂದ ಇವತ್ತು ಸನ್ಮಾನ ಮಾಡಿದವರು ಇವತ್ತು ನಿಜವಾಗಿಯೂ ಪ್ರಶಂಸೆಯ ವ್ಯಕ್ತಿಗಳೆಂದರೆ ನೀವು ಮಾಡಿದಂಥ ಸೇವೆಯನ್ನು ಎಲ್ಲ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸದಸ್ಯರು ಮತ್ತು ಆಡಳಿತ ಮಂಡಳಿಯಲ್ಲಿ ಗೌರವಪೂರ್ವಕವಾಗಿ ನಿಮ್ಮನ್ನು ಸನ್ಮಾನ ಮಾಡಿದ್ದಾರೆ. ನೀವು ಸೇವೆ ಮಾಡಿದಂಥ ಸೇವೆಯನ್ನು ಪರಿಗಣಿಸಿ ಇವತ್ತು ಸನ್ಮಾನ ಮಾಡಿದ ನಿಜವಾಗಿಯೂ ಒಂದು ಶ್ಲಾಘನೀಯ. ನಿಮಗೆ ಕೊಡಗಿನ ಕುಲದೇವತೆಯಾದ ಇಗ್ಗುತಪ್ಪ, ಕಾವೇರಮ್ಮೆ ನಿಮ್ಮ ಊರಿನ ಮತ್ತು ನಿಮ್ಮ ಕುಟುಂಬದ ಎಲ್ಲ ದೇವರ ಅನುಗ್ರಹ, ಹಾಗೆ ಈ ಪಾಲಿಬೆಟ್ಟ ಗ್ರಾಮದ ದೇವಾನ್ ದೇವತೆ ಆ ಅನುಗ್ರಹ ಬರಲಿ. ನಿಮಗೆ ನೂರು ವರ್ಷಗಳ ಒಂದು ಶತಮಾನವನ್ನು ಪೂರೈಸುವಂಥ ಒಂದು ಆರೋಗ್ಯ ಬಗ್ಗೆ ಕರುಣಿಸಲಿ ಎಂಬ ಮಾತನ್ನು ಹೇಳುತ್ತಾ, ಇವತ್ತು ಈ ಸಹಕಾರ ಕ್ಷೇತ್ರ ಸುಮಾರು ಎಪ್ಪತ್ತೆರಡು ಸಹಕಾರ ಸಪ್ತಾಹಗಳನ್ನು ಸಾವಿರದ ಒಂಬೈನೂರ ಐವತ್ತ ಮೂರರಿಂದ ನಿರಂತರವಾಗಿ ಆಚರಿಸುವುದರ ಮೂಲಕ ಸಹಕಾರ ಸಪ್ತಾಹವನ್ನು ಅತ್ಯಂತ ಗೌರವಯುತವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಏನು ಕೊಡಗು ಜಿಲ್ಲಾ ಸಹಕಾರ union, Kodagu D C C bank ಹಾಗೂ ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘ, ಅಮ್ಮತ್ತಿ ಕೃಷಿ ಪತ್ತಿನ ಸಹಕಾರ ಸಂಘ, ಹಾಗೆ ತಿತಿಮತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಎರಡನೇ ದಿವಸದ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡುವುದರ ಮೂಲಕ ಹಿರಿಯ ಸಹಕಾರಿಗಳಿಗೆ ಸನ್ಮಾನ ಮಾಡಲು ಒಂದು ಅವಕಾಶವನ್ನು ಮಾಡಿಕೊಟ್ಟು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ, ಹಾಗೆ ಸಹಕಾರ ಯೂನಿಯನ್ನ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಹಿರಿಯ ಸಹಕಾರಿಗಳಿಗೆ ವಂದಿಸುತ್ತಾ, ಮತ್ತೆ ಸನ್ಮಾನ ಮಾಡಲಿಕ್ಕೆ ನಾನು ಸನ್ಮಾನ ಮಾಡಲಿಕ್ಕೆ ಹೇಳಿ ನನ್ನ ಕರೆಸಿದ್ರು, ಆದರೆ ನನಗೆ ಅಜಿತ್ ಅವರು ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಸನ್ಮಾನ ಮಾಡಿದ್ದಕ್ಕೂ ನಿಮ್ಮ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನಿಮ್ಮೆಲ್ಲ ನಿರ್ದೇಶಕರಿಗೂ ಸನ್ಮಾನ ಸ್ವೀಕರಿಸಿದ್ದಕ್ಕೆ ನಾನು ಚಿರಋಣಿಯಾಗಿ ನೀವು ಕೊಟ್ಟಂಥ ಆ ಏನು ಸನ್ಮಾನವನ್ನು ಮುಂದಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ಕೊಡಗಿನ ಸಹಕಾರ ಕ್ಷೇತ್ರ ಹಾಗೂ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳ ಪೈಕಿ ರಾಜ್ಯದಲ್ಲಿರುವಂಥ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳ ಪೈಕಿ ನಾನು ಮುಂದಿನ ದಿನಗಳಲ್ಲಿ ಪ್ರಥಮ ಸ್ಥಾನಕ್ಕೆ ನಮ್ಮ ಕೊಡಗು ಡಿ ಸಿ ಸಿ ಬ್ಯಾಂಕನ್ನು ತರಲು ಶತಪ್ರಯತ್ನವನ್ನು ಮಾಡುವುದರ ಮೂಲಕ ಮುಂದೆಗೂ ಸತ ಪ್ರಾಮಾಣಿಕವಾಗಿ ಕರ್ತವ್ಯ ನಿಷ್ಠೆಯನ್ನು ಮಾಡುವುದರ ಮೂಲಕ ಕೊಡಗು ಡಿ ಸಿ ಸಿ ಬ್ಯಾಂಕಿನಲ್ಲಿರುವ ಎಲ್ಲ ಠೇವಣಿದಾರರ ಹಿತವನ್ನು ಹಾಗೂ ಕೊಡಗಿನ ರೈತರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೇನೆ ಎಂಬ ಭರವಸೆಯೊಂದಿಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಜೈ ಸಹಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.